ಹರೇ ಕೃಷ್ಣ. ವಿವಾಹಿತ ಮಹಿಳೆಯರು ಗಾಜಿನ ಬಳೆಗಳನ್ನು ಏಕೆ ಧರಿಸುತ್ತಾರೆ? ವಿವಾಹಿತ ಮಹಿಳೆಯರು ಕಾಲಲ್ಲಿ ಕಾಲುಂಗುರ, ಮುಡಿಯಲ್ಲಿ ಹೂ, ಕೈಯಲ್ಲಿ ಬಳೆಗಳನ್ನು ಹಾಗೂ ಹಣೆಯಲ್ಲಿ ಸಿಂಧೂರ ಇಟ್ಟುಕೊಳ್ಳುವುದನ್ನು ನೋಡಿರುತ್ತೀರಿ. ಅದರಲ್ಲೂ ವಿವಾಹಿತ ಮಹಿಳೆಯರು ಕೈಯಲ್ಲಿ ಹೆಚ್ಚಾಗಿ ಗಾಜಿನ ಬಳೆಗಳನ್ನು ಧರಿಸುತ್ತಾರೆ. ಏಕೆ ಗೊತ್ತಾ? ಸನಾತನ ಧರ್ಮದಲ್ಲಿ ವಿವಾಹಿತ ಮಹಿಳೆಯರು ಹೇಗೆಲ್ಲ ಇರಬೇಕು ಎಂಬುದರ ಕುರಿತು ಕೆಲವೊಂದು ನಿಯಮಗಳನ್ನು ಹೇಳಲಾಗಿದೆ. ಈ ನಿಯಮಗಳನ್ನು ಇಂದಿಗೂ ವಿವಾಹಿತ ಮಹಿಳೆಯರು ಪಾಲಿಸಿಕೊಂಡು ಬರುತ್ತಿದ್ದಾರೆ. ವಿವಾಹಿತ ಮಹಿಳೆಯರ ಉಡುಗೆ ತೊಡುಗೆಗಳಿರಬಹುದು, ಅವರು ತಮ್ಮ ಹಣೆಗೆ ಇಟ್ಟುಕೊಳ್ಳುವ ಸಿಂಧೂರ, ಕಾಲುಗಳಲ್ಲಿ ಧರಿಸುವ ಕಾಲುಂಗುರ, ಕಾಲ್ಗೆಜ್ಜೆಯಾಗಿರಬಹುದು ಹಾಗೂ ಕುತ್ತಿಗೆಯಲ್ಲಿ ಧರಿಸುವ ಮಂಗಳಸೂತ್ರವಾಗಿರಬಹುದು, ಅದರದ್ದೇ ಆದ ಮಹತ್ವವನ್ನು ಜೊತೆಗೆ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ವಿವಾಹಿತ ಮಹಿಳೆಯರು ಧರಿಸುವ ಈ ಮೇಲಿನ ವಸ್ತುಗಳನ್ನು ಹೊರತುಪಡಿಸಿ ಕೈಯಲ್ಲಿ ಧರಿಸುವ ಗಾಜಿನ ಬಳೆಗಳಿಗೆ ಹೆಚ್ಚಿನ ಮಹತ್ವವಿದೆ. ವಿವಾಹಿತ ಮಹಿಳೆಯರು ಗಾಜಿನ ಬಳೆಗಳನ್ನು ಧರಿಸುವುದು ಸಾಕಷ್ಟು ಹಿಂದಿನ ಸಂಪ್ರದಾಯವಾದರೂ ಇಂದಿಗೂ ಅವರು ಅದನ್ನು ರೂಢಿಸಿಕೊಂಡು ಬರುತ್ತಿದ್ದಾರೆ. ಇಂತಹ ಬಳೆಗಳನ್ನು ವಿವಾಹಿತ ಮಹಿಳೆಯರು ಮಾತ್ರವಲ್ಲದೆ ದೇವತೆಗಳ ವಿಗ್ರಹಗಳಿಗೂ ಇಂತಹ ಬಳೆಗಳನ್ನೇ ಧರಿಸುತ್ತಾರೆ. ವಿವಾಹಿತ ಮಹಿಳೆಯರು ಗಾಜಿನ ಬಳೆಗಳನ್ನೇಕೆ ಧರಿಸುತ್ತಾರೆ ಗೊತ್ತಾ? ವಿವಾಹಿತ ಮಹಿಳೆಯರು ಗಾಜಿನ ಬಳೆಗಳನ್ನು ಧರಿಸುವುದು ಕೂಡ ಈ ಕಾರಣಕ್ಕಾಗಿಯೇ. ಗಾಜಿನ ಬಳೆಗಳನ್ನು ಧರಿಸುವುದರ ಪ್ರಯೋಜನಗಳೇನು? ಗಾಜಿನ ಬಳೆಗಳು ಲಕ್ಷ್ಮೀದೇವಿಯೊಂದಿಗೆ ಸಂಬಂಧವನ್ನು ಹೊಂದಿರುವ ಬಳೆಗಳಾಗಿವೆ. ವಿವಾಹಿತ ಮಹಿಳೆಯರು ಗಾಜಿನ ಬಳೆಗಳನ್ನು ಧರಿಸುವುದರಿಂದ ಆಕೆಯ ಪತಿಯಾದವನು ಎಂದಿಗೂ ಹಣದ ಸಮಸ್ಯೆಗಳನ್ನು ಎದುರಿಸುವುದಿಲ್ಲ ಎನ್ನುವ ನಂಬಿಕೆ ಇದೆ. ವಿವಾಹಿತ ಮಹಿಳೆಯರು ಗಾಜಿನ ಬಳೆಗಳನ್ನು ಧರಿಸುವುದರಿಂದ ಅವರ ಜಾತಕದಲ್ಲಿನ ಚಂದ್ರನ ಸ್ಥಾನವು ಬಲಶಾಲಿಯಾಗುವುದು. ಇದು ಮಹಿಳೆಯರ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರುತ್ತದೆ. ಇದು ಮಹಿಳೆಯರ ಕೋಪವನ್ನು ಕೂಡ ಕಡಿಮೆ ಮಾಡುವಲ್ಲಿ ಪ್ರಯೋಜನಕಾರಿಯಾಗಿದೆ. ಗಾಜಿನ ಬಳೆಗಳು ಸೌಭಾಗ್ಯದ ಸಂಕೇತ. ಹಿಂದೂ ಧರ್ಮದಲ್ಲಿ ವಿವಾಹಿತ ಮಹಿಳೆಯರು ಗಾಜಿನ ಬಳೆಗಳನ್ನು ಧರಿಸುವುದು ಕಡ್ಡಾಯವೆಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ವಿವಾಹಿತ ಮಹಿಳೆಯರು ಇಂತಹ ಬಳೆಗಳನ್ನು ಧರಿಸುವುದರಿಂದ ಆಕೆಯ ಪತಿಯು ದೀರ್ಘಾಯುಷ್ಯವನ್ನು ಪಡೆದುಕೊಳ್ಳುತ್ತಾನೆ. ಈ ಕಾರಣಕ್ಕಾಗಿ ವಿವಾಹಿತ ಮಹಿಳೆಯರ 16 ಸೌಭಾಗ್ಯ ಶೃಂಗಾರದ ವಸ್ತುಗಳಲ್ಲಿ ಹೆಚ್ಚಿನ ಸ್ಥಾನವನ್ನು ನೀಡಲಾಗಿದೆ. ಸಾಮಾನ್ಯವಾಗಿ ಸ್ತ್ರೀ ದೇವಿಯನ್ನು ಪೂಜಿಸುವಾಗ ಆಕೆಗೆ ಸುಮಂಗಲಿಯರು ಬಳಸುವ ವಸ್ತುಗಳನ್ನು ಅರ್ಪಿಸಲಾಗುತ್ತದೆ. ಅವುಗಳಲ್ಲಿ ಬಳೆ ಕೂಡ ಒಂದು. ತಾಯಿಗೆ ಬಳೆಗಳನ್ನು ಅರ್ಪಿಸುವ ಮೂಲಕ ತಮ್ಮ ಸೌಭಾಗ್ಯ ಗಟ್ಟಿಯಾಗಿರಲೆಂದು ಪ್ರಾರ್ಥಿಸುತ್ತಾರೆ. ಬಳೆಗಳನ್ನು ದಾನ ಮಾಡುವುದರಿಂದ ನಮ್ಮಲ್ಲಿ ಧನಾತ್ಮಕ ಶಕ್ತಿಯು ಹೆಚ್ಚಾಗುತ್ತದೆ.
ಇತ್ತೀಚಿನ ದಿನಗಳಲ್ಲಿ ವಿವಾಹಿತ ಮಹಿಳೆಯರು ಗಾಜಿನ ಬಳೆಗಳನ್ನು ಧರಿಸುವವರ ಸಂಖ್ಯೆ ಕಡಿಮೆಯಾಗಿದೆಯಾದರೂ ಒಂದಷ್ಟು ಜನ ಮಹಿಳೆಯರ ಕೈಯಲ್ಲಿ ಗಾಜಿನ ಬಳೆಗಳನ್ನು ನೋಡುವುದೇ ಸಂತೋಷ. ಆ ಬಳೆಗಳ ಸದ್ದುಗಳು ಎಂತಹವರ ಎದೆಯಲ್ಲಾದರೂ ಪ್ರೀತಿ ಎಂಬ ಭಾವನೆಯನ್ನು ಮೂಡಿಸುತ್ತದೆ. ಸದ್ದು ಕೇಳಿದ ದಿಕ್ಕನ್ನು ಒಮ್ಮೆಯಾದರೂ ನೋಡಬೇಕೆಂದೆನಿಸುತ್ತದೆ. ಒಂದೆಡೆ ಮಹಿಳೆಯರ ಸೌಂದರ್ಯವನ್ನು ಹೆಚ್ಚಿಸುವಲ್ಲಿ ಸಹಕಾರಿಯಾದರೆ, ಮತ್ತೊಂದೆಡೆ ಆಕೆಯ ಪತಿಯ ಆಯಸ್ಸನ್ನು ಹೆಚ್ಚಿಸುವಲ್ಲಿ ಸಹಕಾರಿಯಾಗಿದೆ. ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ, ಆಕೆಯ ಸುಮಂಗಲಿತನಕ್ಕಾಗಿ ಗಾಜಿನ ಬಳೆಗಳನ್ನು ಧರಿಸಬೇಕು. ಹರೇ ಕೃಷ್ಣ.